ಒಂದ್ ಸೈಡ್ ಅಂತ, ಒಂದ್ ಸೈಡ್.
ಏ ಅವ್ನು ಉಮೇಶ್ ರೆಡ್ಡಿ ನಡೀರಿ ಆ ಕಡೆ. ನಡೀರಿ, ಅವನು ಉಮೇಶ್ ರೆಡ್ಡಿ ಕಾಚಾ ಕೇಸ್ ನಡೀರಿ ಆ ಕಡೆ. ಏಯ್, ಅವ್ನು ಯಾರು ಉಮೇಶ್ ರೆಡ್ಡಿ ಕಾಚಾ ಕೇಸ್ ಅವ್ನು ಬರ್ರಿ ಈ ಕಡೆ. ಏ ಹೋಗ ಮಾರ್ರೆ ಆ ಕಡೆ.
ಅಣ್ಣ, ಈಚೆ ಬನ್ನಿ, ಈಚೆ ಬನ್ನಿ ಸ್ವಲ್ಪ. ಇವರೇ ಚೂರು ಸೈಡ್ ಅಣ್ಣ, ಚೂರು ಸೈಡ್ ಅಣ್ಣ, ಅಣ್ಣ ಸ್ವಲ್ಪ ಸ್ವಲ್ಪ ಸೈಡ್ ಸೈಡ್. ಈಚೆ ಬನ್ನಿ, ಈಚೆ ಬನ್ನಿ ಅಣ್ಣ.
ಮಲ್ಪೆ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ನವೆಂಬರ್ ತಿಂಗಳಿನಲ್ಲಿ ಒಂದು 4 ಮರ್ಡರ್ ಆಗಿದೆ ಒಂದೇ ಕುಟುಂಬದಲ್ಲಿ. ಅದರದ್ದು ಆರೋಪಿಯಾದ ಪ್ರವೀಣ್ ಚೌಗುಲೆಯನ್ನು ಇವತ್ತು ಬೆಳಗ್ಗೆ ಮಾನ್ಯ ಎರಡನೇ ಅಡಿಷನಲ್ ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಕೋರ್ಟ್ನಲ್ಲಿ ಬ್ಯಾಂಗ್ಳೂರ್ ಸೆಂಟ್ರಲ್ ಜೈಲಿಂದ ಪ್ರೊಡ್ಯೂಸ್ ಮಾಡಲಾಗಿದೆ. ಇವತ್ತಿನ ದಿವಸ ಚಾರ್ಜ್ ಫ್ರೇಮ್ ಮಾಡಲಿಕ್ಕೋಸ್ಕರ ಆರೋಪಿಯನ್ನು ಪ್ರೊಡ್ಯೂಸ್ ಮಾಡಿದ್ದು, ಚಾರ್ಜ್ ಫ್ರೇಮ್ ಆದ ಮೇಲೆ ಮತ್ತೆ ಆರೋಪಿಯನ್ನು ಈಗಾಗಲೇ ಬ್ಯಾಂಗ್ಳೂರ್ ಸೆಂಟ್ರಲ್ ಜೈಲಿಗೆ ವಾಪಸ್ ಬಿಡಲಿಕ್ಕೆ ಕಳಿಸ್ಕೊಡಲಾಗಿದೆ. ಮುಂದಿನ ದಿವಸಗಳಲ್ಲಿ ಟ್ರಯಲನ್ನು ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.